ನಟ ಪುನೀತ್ ರಾಜ್ಕುಮಾರ್ ಅವರು ನಿಧನರಾಗಿ ವರ್ಷಗಳೇ ಕಳೆದರೂ ಅವರ ಮೇಲಿನ ಅಭಿಮಾನ ಸ್ವಲ್ಪವೂ ಕಮ್ಮಿಯಾಗಿಲ್ಲ. ಇದೀಗ ದೊಡ್ಡಮನೆಯಲ್ಲಿ ಗೌರಿ ಹಬ್ಬವನ್ನು ಆಚರಿಸಿದ್ದು, ಹಬ್ಬದ ದಿನವೇ ಅಪ್ಪು ಮಗಳ ಮದುವೆ ಬಗ್ಗೆ ದೊಡ್ಡ ಸುದ್ದಿಯೊಂದು ಕೇಳಿ ಬಂದಿದೆ. ಹಾಗಾದ್ರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಇಂದು ಎಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ ಸಡಗರ. ಎಲ್ಲರೂ ತಮ್ಮ ಕುಟುಂಬದ ಜೊತೆಗೆ ಸೇರಿ ಹಬ್ಬವನ್ನ ಖುಷಿಯಾಗಿ ಆಚರಿಸುತ್ತಾರೆ. ಆದರೆ ದೊಡ್ಡಮನೆಯಲ್ಲಿ ಅಪ್ಪು ಇಲ್ಲದೆ ಈ ಬಾರಿಯ ಹಬ್ಬ ಆಚರಿಸಿದ್ದಾರೆ. ಅಪ್ಪು ಅವರ ಹಿರಿಯ ಮಗಳಾದ ಧೃತಿ ಅಮೆರಿಕದಿಂದ ವಾಪಸ್ಸಾಗಿದ್ದು, ತಂಗಿ ಅಮ್ಮನ ಜೊತೆಗೆ ಗೌರಿ ಹಬ್ಬವನ್ನ ಖುಷಿಯಾಗಿ ಆಚರಿಸಿದ್ದಾರೆ. ಈ ಒಂದು ಖುಷಿಯ ಸಂದರ್ಭದಲ್ಲಿ ಅಶ್ವಿನಿ ಪುನೀತ್ ಅವರು ಮಗಳ ಬಗ್ಗೆ ಸಿಹಿ ಸುದ್ದಿಯೊಂದನ್ನು ಹಂಚಿಕೊಂಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಹಿರಿಯ ಮಗಳು ಧೃತಿ ಇತ್ತೀಚೆಗೆ ಅಮೆರಿಕದಲ್ಲಿ ಪದವಿ ಪಡೆದುಕೊಂಡ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಇದೀಗ ಧೃತಿ ಅವರ ಮದುವೆ ಬಗ್ಗೆ ಸುದ್ದಿಯೊಂದು ಕೇಳಿ ಬರುತ್ತಿದ್ದು, ಮಗಳ ಮದುವೆ ಬಗ್ಗೆ ತಾಯಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಹೇಳಿದ್ದೇನು ಗೊತ್ತಾ? ನೋಡೋಣ ಬನ್ನಿ. ಅಮೆರಿಕದಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಇದೀಗ ಧೃತಿ ಅವರ ವಿದ್ಯಾಭ್ಯಾಸ ಮುಗಿದಿದ್ದು, ಕುಟುಂಬದವರೆಲ್ಲ ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಹೌದು, ಧೃತಿ ಅವರಿಗೆ ಅಮೆರಿಕದಲ್ಲೇ ಕೆಲಸ ಮಾಡಬೇಕೆಂಬ ಆಸೆಯಂತೆ. ಆದರೆ ಅಪ್ಪು ಕಳೆದುಕೊಂಡು ನಾವೆಲ್ಲ ನೋವಿನಲ್ಲಿದ್ದೇವೆ, ನೀವು ನಮ್ಮ ಜೊತೆಯಲ್ಲೇ ಇರು, ಇಲ್ಲೇ ಮದುವೆ ಮಾಡಿಕೊಂಡು ಇಲ್ಲೇ ಕೂಡ ಕೆಲಸ ಮಾಡು, ನಿನ್ನನ್ನು ನೋಡಿದ್ರೆ ಅಪ್ಪು ನೋಡಿದ ಹಾಗೆ ಆಗುತ್ತೆ, ಇಲ್ಲೇ ಬಂದು ಕೆಲಸ ಮಾಡು, ನಿನ್ನದೇ ಆದ ಸ್ವಂತ ಸ್ಟುಡಿಯೋ ಮಾಡಿಕೊಂಡು ನಮ್ಮ ಜೊತೆಯಲ್ಲೇ ಇರುವಂತ ತಾಯಿ ಅಶ್ವಿನಿ ಪುನೀತ್ ಹೇಳಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಇದೀಗ ಧೃತಿ ಅವರಿಗೆ ಮದುವೆ ಮಾಡುತ್ತಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದ್ದು, ಇನ್ನು ಧೃತಿ ಯಾವ ನಿರ್ಧಾರ ಮಾಡುತ್ತಾರೋ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.